ನಟ ಪವನ್ ಕಲ್ಯಾಣ್ ಸದ್ಯ ರಾಜಕೀಯದಲ್ಲಿ ಬ್ಯುಸಿಯಾಗಿದ್ದಾರೆ. ಚುನಾವಣಾ ಬ್ಯುಸಿಯಲ್ಲಿದ್ದ ಅವರು ಸಿನಿಮಾದತ್ತ ಗಮನ ಹರಿಸಿರಲಿಲ್ಲ. ಹಾಗಾಗಿ ಅವರು ಚುನಾವಣೆಯಲ್ಲಿ ಗೆದ್ದಾಗಿನಿಂದಲೂ ಅವರ ಫ್ಯಾನ್ ಸಿನಿಮಾ ಅಪ್ಡೇಟ್ಸ್ ಅನ್ನ ಕೇಳ್ತಾಲೇ ಇದ್ದಾರೆ. ಕ್ರಿಶ್ ಜಗರ್ಲಮುಡಿ ನಿರ್ದೇಶನದ ಹರಿಹರ ವೀರಮಲ್ಲು ಸಿನಿಮಾ 3 ವರ್ಷಗಳ ಹಿಂದೆಯೇ ಘೋಷಿಸಲಾಗಿತ್ತು. ಆದ್ರೆ ಇದು ಪ್ಯಾಸೆಂಜರ್ ರೈಲಿನಂತೆ ನಿಧಾನವಾಗಿ ಚಲಿಸ್ತಾ ಇದೆ. ಎಕ್ಸ್ಪ್ರೆಸ್ ರೈಲುಗಳು ಬಂದಾಗ ಪ್ಯಾಸೆಂಜರ್ ರೈಲು ಹೇಗೆ ಬ್ರೇಕ್ ಹಾಕತ್ತೋ ಅದೇ ಬಹುತೇಕ ಹರಿಹರ ವೀರಮಲ್ಲು ಸ್ಥಿತಿ ಕೂಡ ಆಗಿದೆ. ಹಾಗಾಗಿ ಪವನ್ ಕಲ್ಯಾಣ್ ಅವರ ಸಾಲಿನಲ್ಲಿ ಹರಿಹರ ವೀರಮಲ್ಲು ಎಂಬ ಪ್ರಾಜೆಕ್ಟ್ ಇದೆ ಎಂಬುದನ್ನ ಪ್ರೇಕ್ಷಕರು ಬಹುತೇಕ ಮರ್ತಿದ್ದಾರೆ. ಪವನ್ ಹುಟ್ಟುಹಬ್ಬದ ದಿನ ಹರಿಹರ ವೀರಮಲ್ಲು ಚಿತ್ರದ ವಿಶೇಷ ಪೋಸ್ಟರ್ ಬಿಡುಗಡೆ ಮಾಡಲಾಗಿತ್ತು. ಅದರ ಬೆನ್ನಲ್ಲೇ ಒಂದು ಗ್ಲಿಮ್ಸ್ ಕೂಡ ಬಿಡುಗಡೆ ಮಾಡಲಾಗಿತ್ತು. ಅದರ ನಂತರ ಈ ಸಿನಿಮಾದ ಬಗ್ಗೆ ಯಾವುದೇ ಅಪ್ಡೇಟ್ ಇರಲಿಲ್ಲ. ಹಾಗಾಗಿ ರೂಲ್ಸ್ ರಂಜನ್ ನಿರ್ದೇಶಕ ಎನ್.ಎಂ. ರತ್ನಂ ಅವರ ಹಿರಿಯ ಮಗ ಜ್ಯೋತಿ ಕೃಷ್ಣ ಈ ಯೋಜನೆಯನ್ನ ಕೈಗೆತ್ತಿಕೊಂಡಿದ್ದಾರೆ ಮತ್ತು ಪವನ್ ಚುನಾವಣೆಯಿಂದಾಗಿ ಈ ಚಿತ್ರಕ್ಕೆ ಬ್ರೇಕ್ ಬಿದ್ದಿದೆ. ಈಗ ಪವನ್ ಸಮಯ ಕೊಟ್ಟಾಗಲೆಲ್ಲ ಚಿತ್ರೀಕರಣವನ್ನ ಯೋಜಿಸಲು ತಯಾರಕರು ನಿರ್ಧರಿಸಿದ್ದಾರೆ. ಈಗ ಈ ಸಿನಿಮಾದ ಶೂಟಿಂಗ್ ಮತ್ತೆ ಶುರುವಾಗಿದೆ. ಈ ಚಿತ್ರದ ಶೂಟಿಂಗ್ ಆಗಸ್ಟ್ 14ರಿಂದ ನಡೀತಾ ಇದೆ ಎಂದು ತಯಾರಕರು ನವೀಕರಿಸಿದ್ದಾರೆ. ಸ್ಟಂಟ್ ಮಾಸ್ಟರ್ ಶಿವ ಅವರ ಮಾರ್ಗದರ್ಶನದಲ್ಲಿ 400ರಿಂದ 500 ಫೈಟರ್ಗಳು ಮತ್ತು ಜೂನಿಯರ್ ಕಲಾವಿದರೊಂದಿಗೆ ಅದ್ದೂರಿ ಸಾಹಸ ದೃಶ್ಯಗಳ ಚಿತ್ರೀಕರಣ ನಡೆಯಲಿದೆ ಎಂದು ಹೇಳಿದ್ರು. ಜೊತೆಗೆ ಇನ್ನು ಕೆಲವೇ ದಿನಗಳಲ್ಲಿ ಪವನ್ ಕಲ್ಯಾಣ್ ಕೂಡ ಶೂಟಿಂಗ್ನಲ್ಲಿ ಭಾಗವಹಿಸಲಿದ್ದಾರೆ ಎಂಬ ಮಾಹಿತಿ ಲಭ್ಯವಾಗಿದೆ. ಈ ಸಿನಿಮಾದ ಕಥೆಯ ವಿಚಾರಕ್ಕೆ ಬಂದ್ರೆ 17ನೇ ಶತಮಾನದ ಮೊಘಲರು ಮತ್ತು ಕುತುಬ್ ಶಾಹಿಗಳ ಕಥೆಯೊಂದಿಗೆ ಈ ಸಿನಿಮಾ ತೆರೆ ಕಂಡಿದೆ. ಮೊಘಲರ ಕಾಲದ ವಜ್ರದ ಕಳ್ಳನಾಗಿ ಪವನ್ ಕಾಣಿಸಿಕೊಳ್ಳಲಿದ್ದಾರೆ. ನಿಧಿ ಅಗರ್ವಾಲ್ ಮತ್ತು ನರ್ಗೇಶ್ ಫಕ್ರಿ ಈ ಚಿತ್ರದಲ್ಲಿ ಪವನ್ ಜೊತೆ ನಟಿಸುತ್ತಿದ್ದಾರೆ. ಮೆಗಾ ಸೂರ್ಯ ಪ್ರೊಡಕ್ಷನ್ಸ್ ಬ್ಯಾನರ್ ಅಡಿಯಲ್ಲಿ ಎನ್ಎಂ ರತ್ನಂ, ಎ ದಯಾಕರ್ ರಾವ್ ಅದ್ದೂರಿ ಬಜೆಟ್ನಲ್ಲಿ ನಿರ್ಮಿಸ್ತಾ ಇದ್ದಾರೆ. ಎಂಎಂ ಕೀರವಾಣಿ ಈ ಸಂಗೀತವನ್ನ ನೀಡುತ್ತಿದ್ದಾರೆ.